ಗುರುವಿಗೆ ವಸ್ತ್ರದಾನವನ್ನು ಮಾಡುವುದರ ಮೂಲಕ ಭಕ್ತಿ ಅರ್ಪಿಸ್ತಾ ಇದ್ದಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಅನ್ನದಾನ, ವಸ್ತ್ರದಾನ, ಗೋದಾನ, ವಿದ್ಯಾದಾನ, ಅನಂತ ದಾನಗಳಲ್ಲಿ ಗುರುವಿಗೆ ವಸ್ತ್ರಧಾರಣೆಯನ್ನ ಮಾಡಿಸುವುದರ ಮೂಲಕ ಭಕ್ತಿ ಅರ್ಪಣೆಯನ್ನ ಮಾಡಿ ಮಡಿಯನ್ನು ತೊಡಿಸ್ತಾ ಇದ್ದಾರೆ. ನಮ್ಮ ಸುಭಾಷ್ ಮತ್ತು ಶೈಲಜಾ ಅವರು ಮತ್ತು ವಿಜಯಶ್ರೀ ಅವರು ವೇದಿಕೆಯಲ್ಲಿರಬೇಕು. ಕೀರ್ತಿ ಉಮೇಶ್ ಅವರು, ಸುವರ್ಣ ಸಿದ್ದರಾಮ್ ಅವರು, ಸ್ವಾತಿ ನಾಗೇಶ್ ಶೀಲವಂತ್, ಸಾವಿತ್ರಿ, ದಾನೇಶ್ವರಿ, ಗೌರಿ, ನೀವೆಲ್ಲ ವೇದಿಕೆಯಲ್ಲಿದ್ದು ನಿಮ್ಮ ಲಿಂಗ ಹಸ್ತಗಳಿಂದ ಅವರಿಗೆ ಭಕ್ತಿ ಅರ್ಪಿಸ್ಬೇಕಂತ ಕೇಳ್ಕೊಂತ ಇದ್ದೇನೆ. ನ ಗುರು ಅಧಿಕಂ ಅಂತ ಕರೀತಾರೆ. ಶಿವಪಥವನ್ನು ಅರಿವಡೆ ಗುರುಪಥವೇ ಮೊದಲು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಗು ಅಂದರೆ ಕತ್ತಲೆ, ರು ಅಂದರೆ ಬೆಳಕು. ಭಕ್ತರ ಮನಸ್ಸಿನ ಕತ್ತಲೆಯನ್ನು ಕಳೆಯುವ ಸದ್ಗುರುವಿಗೆ ಮಹಾಗುರು ಅಂತ ಕರೀತಾರೆ. ನಮ್ಮ ಭವಬಂಧನವನ್ನು ಬಿಡಿಸಿ, ಗುರುವಚನ ಉಪದೇಶವನ್ನು ಕೇಳಿಸಿ ಬದುಕನ್ನ ಸಾರ್ಥಕ ಮಾಡಿಕೊಳ್ಳುವಂತಹ ಗುರುಗಳು ಈಗ ನಮಗೆ ಸಿಕ್ಕಿದ ನಮ್ಮೆಲ್ಲರ ಭಾಗ್ಯವೇ ಎಂದು ಭಾವಿಸಿಕೊಂಡು, ಉಭಯ ಗುರುಗಳ ಸಾನ್ನಿಧ್ಯ ಒಳಗ ರಮೇಶ್ ಮತ್ತು ಶೈಲಜಾ ಅವರ 25ನೇ ವರ್ಷದ ಬೆಳ್ಳಿ ಹಬ್ಬದ ಆಚರಣೆಯನ್ನ ಅತ್ಯಂತ ಭಾವಪೂರ್ಣ, ಅರ್ಥಪೂರ್ಣ, ಮತ್ತೊಬ್ಬರಿಗೆ ಮಾದರಿಯಾಗುವ ರೀತಿಯಲ್ಲಿ ಆಚರಿಸಿಕೊಳ್ಳುತ್ತಿರುವುದು ನಮಗೆಲ್ಲ ಒಂದು ಮಾದರಿ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಮತ್ತು ಸಡಗರ ಸಂಭ್ರಮ ಅಂತ ಅನ್ನಿಸ್ತದೆ. 25 ವರ್ಷ ಮದುವೆ ಆದ ಮೇಲೆ ಈಗ ಮೈಕ್ರಿ ತುಲಾಭಾರ ಮಾಡ್ರಿ. ಈಗ ಅಪ್ಪ ಅವ್ರು ಹೆಂಗಾರ ಅಂದ್ರೆ ಬೆಲ್ಲ ಇದ್ದಂಗ ಅವರು, ಬೆಲ್ಲದ ಅಂಚಿನ ಗೊಂಬೆ ಇದ್ದಂಗ. ಬೆಲ್ಲಕ್ಕೆ ನೀವು ಯಾವ ಕಡೆ ಮುಟ್ಟಿದ್ರು ಅದು ರುಚಿ ಹತ್ತದ. ಅಂತ ಬೆಲ್ಲದ ಅಂಚಿನ ಗೊಂಬೆ ಆಗಿರುವಂತ ನಮ್ಮ ಪೂಜ್ಯರಿಗೆ ಇವತ್ತು ಪ್ರೀತಿಯಿಂದ
ಸ್ವಲ್ಪ ಹಿಂದಕ್ಕೆ ಸರ್, ಹಿಂದಕ್ಕೆ ರೀ.
ಅವು ಹಂಗೆ ಕೊಡಂಗಿಲ್ಲ, ಬಾಕ್ಸ್ ಐಕ್ರಿ, ಕೆಳಗೆ ಬೀಳ್ತಾವ ಹಂಗಿಟ್ರ.
ಏ, ಬೀಳಲ್ಲ, ಬೀಳಲ್ಲ.
ಸುಭಾಷ್ ಅಣ್ಣ, ಬಾಕ್ಸ್ ಇಕ್ರಿ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಹಣ್ಣಿನಲ್ಲಿ, ಖಾರಿಕ್ನಲ್ಲಿ, ಬೆಲ್ಲದಲ್ಲಿ ಮತ್ತು ವಿಶೇಷವಾಗಿರುವಂತಹ ಹಣದಲ್ಲಿ ವೈವಿಧ್ಯಮಯವಾಗಿರುವಂತಹ ತುಲಾಭಾರ ಮಾಡುವಂತ ನಮ್ಮ ಸನಾತನ ಸಂಸ್ಕೃತಿ ಇದೆ. ಹೀಗಾಗಿ ಇವತ್ತು ಬೆಲ್ಲದ ಅಚ್ಚಿನ ಗೊಂಬೆಯಾಗಿರುವಂತ ನಮ್ಮ ನೆಚ್ಚಿನ, ನಮ್ಮ ಪ್ರೀತಿಯ, ನಮ್ಮ ಭಕ್ತಿಯ, ನಮಗೆಲ್ಲ ಸನ್ಮಾರ್ಗ ತೋರುವಂತಹ ಗುರುವಿನ ಪೂಜೆಯನ್ನ ಇವತ್ತು ನಮ್ಮ ಸದ್ಗುರುವಿನ ಪೂಜೆಯನ್ನ ತುಲಾಭಾರದ ಸೇವೆ ಕೈಂಕರ್ಯ ಮಾಡುವುದರ ಮೂಲಕ ಅರ್ಪಿಸ್ತಾ ಇದ್ದಾರೆ. ಇದಕ್ಕೆ ಸಾನ್ನಿಧ್ಯವನ್ನ ಸರಳಗಿ ಅಪ್ಪರು ದಯಮಾಡಿಸ್ತಾ ಇದ್ದಾರೆ. ಪರಿವಾರದವರು ಎಲ್ಲರೂ ಅಂದಾಗಿ ವೇದಿಕೆ ಮೇಲೆ ಬರಬೇಕು. ಮತ್ತು ನಂಗೆ ಕರೆದಿಲ್ಲ, ನಿಂಗೆ ಕರೆದಿಲ್ಲ ಅಂತ ಯಾರು ಅನ್ಬೇಡ್ರಿ. ಈಗ ಬಂದು ವೇದಿಕೆ ಮೇಲೆ ನಿಂತ್ಕೊಳ್ರಿ. ಹೆಸರು ನೆನಪಿಲ್ಲ. ನಮ್ಮ ಎಲ್ಲ ಪರಿವಾರದವರು, ನಮ್ಮ ರಮೇಶ್ ಶೀಲವಂತರ ಮಕ್ಕಳು ಒಳ್ಳೆ ಸಂಸ್ಕಾರ ಕೊಟ್ಟಾರ. ಒಬ್ಬಾಕಿ ಮಗಳು ಬೆಂಗಳೂರಿನಾಗ BMS ಮಾಡ್ತಾಳ, ಇನ್ನೊಬ್ಬಾಕಿ ಮಗಳು ಚಪ್ಪಾಳೆ ಮೂಲಕ ಗುರುವಿಗೆ ಧನ್ಯವಾದವನ್ನು ಹೇಳ್ತೇವೆ. ನೋಡಿ, ಗುರುವಿನ ಭಾರ ನೋಡ್ಕೋತಾರ ಅವರು. ನಿಂದ್ರಿ, ಹಿಂದಿಂದ್ರಿ ಎಲ್ಲರೂ. ಬೇಗ ಬೇಗ ನಿಂದ್ರಿ, ತಡ ಮಾಡಬಾರ್ದು. ಎಲ್ಲರೂ ಬೇರೆ ಊರಿಗೆ ಹೋಗೋರು ಹಳ್ಳಿಗೆ. ನಿಂದ್ರಿ ಬೇಗ. ದಯಾನಂದ್ ಸರ್, ನೀವು ಬರ್ರಿ. ದಯಪ್ಪಣ್ಣ ಬರ್ರಿ ಮ್ಯಾಲ. ಸೂರ್ಯಕಾಂತ್ ಸರ್ ಬರ್ರಿ, ಹಿರಿಯರು ಬರ್ರಿ ಎಲ್ಲರೂ. ಭೌಜಿದಿಯರು, ಅಕ್ಕ ತಂಗಿಯರು ಎಲ್ಲರೂ ವೇದಿಕೆಯ ಮೇಲೆ ಬಂದು 25ನೇ ವರ್ಷದ ಬೆಳ್ಳಿ ಹಬ್ಬದ ನೆನಪಿನ ಸವಿ.